ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತು ಹೆಸರುಬೇಳೆ ದಾಲ್ ಮಾಡಿ ಮಂಗಳೂರು ಬನ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಹೆಸರುಬೇಳೆ ಡಾಲ್ಗೆ ಹೆಸರುಬೇಳೆ ಸ್ವಲ್ಪ ಹುರ್ಕೊಂಡು ನೀರು ಹಾಕಿ ಮತ್ತು ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಒಂದೇ ಒಂದು ಕುಕ್ ಕೂಗಿಸ್ಕೊಬೇಕು. ಒಂದು ಕುಕ್ ಕೂಗಿಸ್ಕೊಂಡ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ, ಸಾಕು, ಅಷ್ಟಾದರೆ ಸಾಕು. ಆಮೇಲೆ ಅದನ್ನು ಒಗ್ಗರಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ. ಈ ಈರುಳ್ಳಿ ಟೊಮೊಟೊನ ತುಂಬ ಸಣ್ಣಕ್ಕೆ ಹಚ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ಇದು ಮಾಡ್ಕೊಬೋದು. ನಾನು ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಟೊಮೊಟೊ ಪ್ಯೂರಿ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಪ್ಯೂರಿ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಬೇಳೆ ಡಾಲು ಸ್ವಲ್ಪ ಗಟ್ಟಿಗಿದ್ರೇ ಮಂಗಳೂರು ಬನ್ಸಿಗೆ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ. ನಾನೇನು ಟೊಮೊಟೊ ಪ್ಯೂರಿ ಮಾಡ್ಕೊಂಡಿಲ್ಲ, ಸಣ್ಣಗೆ ಹಚ್ಚಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಹಾಕ್ಕೊಂಡ್ರೆ ಸಾಕು. ಅದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಹಾಕ್ಕೊಂಡಿಲ್ಲ ಈರುಳ್ಳಿನ. ನಿಮ್ಗೆ ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೂ ಪರವಾಗಿಲ್ಲ. ಇದು ಇಷ್ಟು ರೋಸ್ಟ್ ಆಗುವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು. ನಾವೇನು ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ, ಆ ಬೇಳೆ ಡಾಲ್ ಹಾಕಿದ್ರೆ ಹೆಸ್ರುಬೇಳೆ ದಾಲ್ ಆಗಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಜೀರಾ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀರಾ ರೈಸ್ ಮಾಡುವಾಗ ಈ ಬೇಳೆ ಡಾಲು ಕಂಪಲ್ಸರಿ. ಜೀರಾ ರೈಸ್ಗೆ ಬೇಳೆ ದಾಲ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನಾನು ಇದಕ್ಕಿಂತ ಮುಂಚೆ ಒಂದು ಸಲ ಕೂಡ ಮಾಡಿ ತೋರಿಸಿದ್ದೀನಿ ನಿಮಗೆ. ಅಂದರೆ ಇದು ಮಂಗಳೂರು ಬನ್ಸ್ಗೂ ಅಷ್ಟೇ ಬೇಳೆ ದಾಲ್ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಬೇಳೆ ದಾಲ್ ಮಾಡಿಕೊಂಡೆ. ಮಂಗಳೂರು ಬನ್ಸಿಗೆ ಏನಂದರೆ ಹೆಸ್ರು ಕಾಳಿನ ದಾಲ್ ಮಾಡ್ತಾರೆ. ಮತ್ತಿದು ನನಗೇನಂದರೆ ನಮ್ಮ ತಂದೆಯವರು ಮಾಡಿ ತೋರಿಸಿದ್ರು ಹೆಸರುಬೇಳೆ ಡಾಲು. ಹಾಗಾಗಿ ನನಗೆ ಆವಾಗಲಿಂದ ಮಂಗಳೂರು ಬನ್ಸ್ ಮಾಡಿದಾಗ ಹೆಸರುಬೇಳೆ ಡಾಲೇ ಇಷ್ಟ ಆಗುತ್ತೆ. ಇದಕ್ಕೆ ಮತ್ತೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಅದು ಚೆಂದಾಗಿ ಕುದೀತಾ ಇದ್ದಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗೋಯ್ತು ಇದು. ಅಂದರೆ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಬೇಗ ಆಗುವಂಥ ರೆಸಿಪಿ ಕೂಡ ಇದು. ಬೇಗ ಆಗೋಗುತ್ತೆ, ತುಂಬ ಟೈಮ್ ತಗೊಳ್ಳೋದಿಲ್ಲ. ಮತ್ತು ಈ ಹೆಸರುಬೇಳೆ ಡಾಲಿಗೆ ಪರೋಟ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು, ಇದೇನು ಜಾಸ್ತಿ ಏನು ಒಂದು ಎರಡು ಕುದಿ ಕುದಿದ್ರೆ ಸಾಕು. ಒಂದು 5 ನಿಮಿಷ ಮಾಡಿದ್ರೆ ರೆಡಿ ಆಗೋಗುತ್ತೆ ಇದು ಸಾಂಬಾರು. ತುಂಬ ಟೇಸ್ಟಿಯಾಗೂ ಇರುತ್ತೆ, ಬೇಗ ಕೂಡ ಆಗೋಗುತ್ತೆ.
ನಮ್ಮನೇಲಂತೂ ಎಲ್ಲ ಅವತ್ತು ಎಲ್ಲರಿಗೂ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ, ನೀನು ಸ್ವಲ್ಪ ಮಾಡಿದ್ಯಾ, ಇನ್ನು ಸ್ವಲ್ಪ ಮಾಡಬೇಕಾಗಿತ್ತು ಅಂತಿದ್ರು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಸಾಂಬಾರಂತೂ ರೆಡಿ ಆಯಿತು. ಇವಾಗ ಮಂಗಳೂರು ಬನ್ಸಿಗೆ ರೆಡಿ ಮಾಡ್ಕೊಳ್ಳೋಣ. ಮಂಗಳೂರು ಬನ್ಸ್ ರೆಡಿ ಮಾಡೋಕ್ಕಿಂತ ಮುಂಚೆ ಏನಂದರೆ, ಅದು ಬಿಫೋರು ಸ್ವಲ್ಪ ಬೇಗ ಹಸಿಟ್ಟು ಮಿದಿಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಅಂದರೆ ಅಲ್ಲಿ ಮಿದ್ದಿ ಗೋಧಿ ಹಿಟ್ಟನ್ನ ಆಗಲೇ ಮಾಡಬಾರ್ದು, ಅದಕ್ಕೆ ಒಂದು 2 ಅವರ್ಸು ಟೈಮ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕೇರಳ ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದು ಅಂದರೆ ಕೇರಳ ಸೈಡ್ ಯೂಸ್ ಮಾಡ್ತಾರಲ್ಲ ಆ ಬಾಳೆಹಣ್ಣು, ನೀವು ಯಾವುದಾದ್ರೂ ಹಾಕ್ಕೋಬೋದು. ನಾನು ಆ ಬಾಳೆಹಣ್ಣು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಾದರೂ ಸರಿ, ಇಲ್ಲ ಮೈದಾ ಹಿಟ್ಟು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. 2 ಅವರ್ ಇದನ್ನು ಮೈದಾ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಗೋಧಿ ಹಿಟ್ಟೇ ಹಾಕಿರೋದು. ಗೋಧಿ ಹಿಟ್ಟು ಮತ್ತು ಒಂದು ಬಾಳೆಹಣ್ಣು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಟ್ಟು ಚೆಂದಾಗಿ ಕಲಿಸ್ಬಿಟ್ಟು ನಾನೊಂದು 10 ನಿಮಿಷ ಅಷ್ಟೇ ಇಟ್ಟಿದ್ದು. ಆದರೆ ಅದನ್ನು 10 ನಿಮಿಷಕ್ಕಿಂತ ಜಾಸ್ತಿ ಹೊತ್ತು ಇಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು 2 ಅವರ್ ಇಟ್ಟರೆ ತುಂಬ ಸ್ಮೂತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇವಾಗಲೂ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕೂಡ ಬಂತು. ಆದರೆ ಇನ್ನೂ ಜಾಸ್ತಿ ಅಂದರೆ ಉಬ್ಬುತ್ತಲ್ಲ, ಆ ಥರ ಉಬ್ಬರಬೇಕಾಗಿತ್ತು ಅಂತ ನನಗನ್ನಿಸ್ತು. ಆದರೆ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು, ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ಎಲ್ಲರೂ ಇಷ್ಟಪಟ್ಟು ತಿಂದರು, ನಮಗೂ ಇಷ್ಟ ಆಯಿತು. ಆದರೆ ಅದು ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ ಅನಿಸ್ತು. ಆಮೇಲೆ ಇನ್ನೊಂದು ಸಲ ಯಾವಾಗಲಾದ್ರೂ ಟ್ರೈ ಮಾಡೋಣ ಬಿಡು, ಅದೇನಂತ ಅಂದ್ಬಿಟ್ಟು ನಾವು ಅಷ್ಟೊಂದೇನು ಇದು ಮಾಡ್ಕೊಳ್ಳಿಲ್ಲ. ಆದರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅಥವಾ ಈ ಥರ ಹೆಸರುಬೇಳೆ ದಾಲ್ ಮಾಡಿಕೊಂಡ್ರೆ ನೀವು ಎಲ್ಲದಕ್ಕೂ ಯೂಸ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹೆಸರುಬೇಳೆ ದಾಲ್ ಜೀರಾ ರೈಸ್ಗಾದರೂ ಸರಿ, ಪರೋಟಾಗಾದರೂ ಸರಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಜೀರಾ ರೈಸ್ಗೆ ಈ ಥರ ಹೆಸರುಬೇಳೆ ದಾಲ್ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು ಅವತ್ತು. ಇವಾಗಲೂ ಪೂರಿನೂ ಚೆನ್ನಾಗಿ ಉಬ್ತಾಯಿತ್ತು, ಉಬ್ಬಿ ಬರ್ತಾಯಿತ್ತು. ಆದರೆ ಏನು ಇನ್ನೂ ನನಗೆ ಇನ್ನೂ ಸ್ವಲ್ಪ ಉಬ್ಬಿ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ ನನಗನ್ನಿಸ್ತಿತ್ತು. ಆದರೂ ಚೆನ್ನಾಗಿತ್ತು ಅವತ್ತು, ಟೇಸ್ಟು ಚೆನ್ನಾಗಿತ್ತು. ಆದರೆ ಇದೆಲ್ಲ ತುಂಬ ದಿನದ ಲಾಗ್ ಆಗಿರುತ್ತೆ. ಅಂದರೆ ತುಂಬ ನಾನು ಈ ವಿಡಿಯೋ ಮಾಡಿಕೊಂಡು ಒಂದು 10-15 ದಿವಸ ಆಗಿದೆ. ಆದರೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. 10-15 ದಿವಸದ ಡಿಲೇ ಆಗಿತ್ತು. ವೀಡಿಯೋ ಹಾಕಿ ಕೂಡ ನಾನು ತುಂಬ ದಿವಸನೇ ಆಗಿಬಿಟ್ಟಿತ್ತು. ನನಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ವೀಡಿಯೋ ನನಗೆ ಹಾಕೋಕ್ಕೆ ಆಗ್ತಾಯಿರಲಿಲ್ಲ. ಅಷ್ಟು ಹುಷಾರು ಇಲ್ಲದೆ ಇದ್ದಂಗೆ ಆಗೋಯಿತು. ಸ್ವಲ್ಪ ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ನಂಗೆ ತುಂಬ ಕೋಲ್ಡ್ ಆಗಿಬಿಟ್ಟು ಒಂದು ಸ್ವಲ್ಪ ಮಾತಾಡೋಕ್ಕೆಲ್ಲ ವಾಯ್ಸ್ ಫುಲ್ ಕಟ್ಕೊಂಡ್ಬಿಡ್ತು. ಹಾಗಾಗಿ ನಾವು ಅದ್ರ ಬಗ್ಗೆ ಇದು ಮಾಡ್ಕೊಳ್ಳಿಲ್ಲ. ಫಸ್ಟ್ ನಮ್ಮ ಮನೇಲೆಲ್ಲ ಹುಷಾರಾಗು, ಆಮೇಲೆ ಇದು ಮಾಡ್ಕೊಳ್ಳುವಂತೆ ಅಂತಂದರು. ನಮ್ಮ ಮನೇಲಿ ಅಂತಲ್ಲ, ಎಲ್ಲ ಕಡೆಯೂ ಅಷ್ಟೇ ಅಲ್ವಾ. ಫಸ್ಟು ಮನೇಲಿ ಏನೋ ಹುಷಾರಿಲ್ಲ ಅಂದರೆ ಫಸ್ಟು ನೀವು ಹುಷಾರಾಗಿರಿ, ಆಮೇಲೆ ಮಾಡ್ಕೊಳ್ಳಿರಂತೆ ಕೆಲಸ ಅಂದೆ ಅಂತಾರಲ್ಲ, ಸೇಮ್ ನಮ್ಮ ಮನೇಲೂ ಹಾಗೆ ಇದು ಮಾಡಿದ್ರು. ಇನ್ನು ಹೇಳಿದ್ಮೇಲೆ ಇದು ಮಾಡಿದ್ರೆ ಅದಕ್ಕೂ ಏನಾದರೂ ಅಂದ್ಕೊತಾರಲ್ವ, ಹಂಗಾಗಿ ನಾವು ಏನು ಇದು ಮಾಡಲಿಲ್ಲ. ಇವತ್ತಿನ ವ್ಲಾಗ್ ಹೀಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪೂರ್ತಿ ವಿಡಿಯೋ ನೋಡೋದಕ್ಕೆ ಹೇಳಿ. ನೀವು ಪೂರ್ತಿ ವಿಡಿಯೋ ನೋಡಿಲ್ಲ ಅಂದರೆ ಲಾಸ್ಟಲ್ಲಿ ವಿಡಿಯೋ ನೋಡ್ತಿದ್ರೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Bye friends.